ಟಿ ನರಸೀಪುರ ಪಟ್ಟಣದ ಖಾಸಗಿ ಭವನದಲ್ಲಿ ಆಯೋಜಿಸಲ್ಪಟ್ಟ ಈ ಕಾರ್ಯಕ್ರಮವು ಶಿಕ್ಷಕರ ಸೇವೆಯನ್ನು ಗೌರವಿಸುವ ಸಂದರ್ಭವಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಂಸದರಾದ ಶ್ರೀ ಸುನೀಲ್ ಬೋಸ್ ಅವರು ಶಿಕ್ಷಕರಿಗೆ ವಿಶೇಷವಾಗಿ ಪಾಠ ಮಾಡಿದರು. ಶಿಕ್ಷಕ ವೃತ್ತಿಯ ಮಹತ್ವವನ್ನು ಎತ್ತಿ ಹಿಡಿದ ಅವರು, ಶಿಕ್ಷಣದ ಮೂಲಕ ಸಮಾಜ ನಿರ್ಮಾಣವಾಗುತ್ತದೆ ಎಂದು ಒತ್ತಿ ಹೇಳಿದರು.
ಆ? ಈ ದಿವಸ ತಾಲೂಕು ಮಟ್ಟದ ಟಿ ನರಸೀಪುರ ತಾಲೂಕು ಮಟ್ಟದ ಶಿಕ್ಷಕ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ಸೆಪ್ಟೆಂಬರ್ ಐದನೇ ತಾರೀಕು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ, ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದ ಪ್ರಯುಕ್ತ ನಾವಿದನ್ನು ಆಚರಣೆ ಮಾಡುವಂಥದ್ದು. ಕಾರಣ, ಅವರು ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಯಾಗಿ ಐದು ವರ್ಷ ಕಾಲ ಆಡಳಿತ ನಡೆಸಿದಂಥವ್ರು. ಅವರು ರಾಷ್ಟ್ರಪತಿ ಆಗುವ ಮುಂಚೆ ಅವರು ಶಿಕ್ಷಕರಾಗಿ ಉತ್ತಮ ಸೇವೆಯನ್ನು, ಅವರೊಬ್ಬರು ಜ್ಞಾನಿಗಳು, ತತ್ವಜ್ಞಾನಿಗಳು, ಉತ್ತಮ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದರು. ಅದಕ್ಕಾಗಿ ಅವರೊಂದು ಆಸೆ, ನನ್ನ ಜನ್ಮದಿನವನ್ನು ಒಂದು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡೋಣ ಅನ್ನೋದು ಅವರ ಒಂದು ಬಹು ದೊಡ್ಡ ಕನಸಾಗಿತ್ತು. ಅವರ ಕನಸು ನಾವೆಲ್ಲ ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಈ ದೇಶಕ್ಕೆ ಒಂದು ಉತ್ತಮವಾದ ಸಮಾಜವನ್ನು, ಉಜ್ವಲವಾದ ಭವಿಷ್ಯವನ್ನು ರೂಪಿಸುವಂಥವರು, ಪ್ರಮುಖ ಪ್ರಮುಖ ಪಾತ್ರ ವಹಿಸುವಂಥವರು ಶಿಕ್ಷಕರು. ಯಾರು ಅಂಧಕಾರದಲ್ಲಿರ್ತಾರೆ ಅವರಿಗೆ ಒಂದು ದೀಪವಾಗಿ ಬೆಳಕಿನೆಡೆಗೆ ಕರ್ಕೊಬರುವಂಥ ಕೆಲಸವನ್ನು ಮಾಡ್ತಿರುವಂಥವ್ರು ಶಿಕ್ಷಕರು. ಈಗ ಪ್ರತಿಯೊಬ್ಬರು ಈಗ ಕೆಲ ನ್ಯಾಯಾಧೀಶರು ನ್ಯಾಯಕ್ಕಾಗಿ ಹೋರಾಟ ಮಾಡ್ಬೋದು, ವೈದ್ಯರು ಒಂದು ಜೀವವನ್ನು ಉಳಿಸ್ಬೋದು, ಒಬ್ಬ ರಾಜಕಾರಣಿ ದೇಶದ ಕಾನೂನುಗಳನ್ನ ತರೋದ್ರಲ್ಲಿ ಪ್ರಯತ್ನ ಪಡ್ಬೋದು. ಆದರೆ ಒಬ್ಬ ಶಿಕ್ಷಕರು ಒಂದು ರಾಷ್ಟ್ರವನ್ನು, ಒಂದು ಉತ್ತಮದ ಸಮಾಜವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವಂಥವ್ರು. ಆದರೆ ಶಿಕ್ಷಕರ ದಿನಾಚರಣೆ ಅಂದರೆ ಸೆಪ್ಟೆಂಬರ್ ಐದನೇ ತಾರೀಕು ನಾವೆಲ್ಲ ವಿಜೃಂಭಣೆಯಿಂದ ಮಾಡಿ ಆಮೇಲೆ ಅದು ಮರೆಯುವಂಥದ್ದಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಹಿಂದೆ ಒಬ್ಬರು ಯಶಸ್ವಿಯಾದ ವ್ಯಕ್ತಿ ಇರ್ತಾರೆ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿ ಜೀವಿತದಲ್ಲಿ ಸಾಧಿಸ್ಬೇಕಾದ್ರೆ ಮಾತು ಹೇಳ್ತಾರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ. ಆ ಹಿಂದೆ ಗುರು ಇದ್ರೇನೆ ಒಬ್ಬ ವ್ಯಕ್ತಿ ಅವನ ಗುರಿ ತಲುಪೋದು ಸಾಧ್ಯ, ಸಹಜವಾಗಿ ಅವನಿಗೆ ಸಾಧ್ಯವಾಗುತ್ತೆ. ಬಹಳ ಶಿಕ್ಷಕರು ಮಳೆ ಇರಲಿ, ಬಸ್ ಸಿಗದೇ ಇರಲಿ, ಬಹಳ ಕಷ್ಟದಲ್ಲಿದ್ದೀರಿ. ಒಬ್ಬ ರಾಜಕಾರಣಿಯಾಗಿ ನಂಗೆ ಗೊತ್ತು, ಬಸ್ ಸೌಲಭ್ಯಗಳಿಲ್ಲ, ಇಲ್ಲ ದೂರ ಕಡೆ ಪೋಸ್ಟಿಂಗ್ ಇರುತ್ತೆ. ಆದರೂ ಮಕ್ಕಳ ಭವಿಷ್ಯಕ್ಕಾಗಿ ತಾವುಗಳು ಏನೇ ಕಷ್ಟ ಬಂದರೂ ಶಾಲೆಗೆ ಬಂದು ಅವ್ರಿಗೆ ಒಂದು ಉತ್ತಮವಾದ ಗುಣಮಟ್ಟವಾದ ಗುಣಮಟ್ಟದ ಶಿಕ್ಷಣವನ್ನು ತಾವು ಪ್ರಮುಖವಾಗಿ ಅವ್ರಿಗೆ ಹೇಳ್ಕೊಡ್ತೀರಿ. ಯಾಕೆಂದರೆ ಮಕ್ಕಳು ಅವರ ತಾಯಿ ಬಿಟ್ಟ ಮೇಲೆ ಶಾಲೆಗೆ ಸೇರಿದ ಮೇಲೆ ಅವ್ರು ಹೆಚ್ಚು ಸಮಯ ಕಳೆಯುವಂಥದ್ದು ಈ ಶಿಕ್ಷಕರ ಜೊತೆ. ಅದಕ್ಕೆ ಶಿಕ್ಷಕರನ್ನ ನಾವು ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಅಂತ ಹೋಲ್ಸೋದು ಯಾಕೆ ಅಂತ ಹೇಳಿದ್ರೆ, ಬ್ರಹ್ಮ ಯಾವ ರೀತಿ ಹಣೆ ಬರಹವನ್ನು ಬರೀತಾನೆ ಅಂತ ನಾವು ಭಾವಿಸ್ತೇವೆ, ಏನು ನಂಬ್ತೇವೆ, ಆ ರೀತಿ ಮಕ್ಕಳ ಹಣೆ ಬರಹವನ್ನು ಬರೆಯುವಂಥವರು ಶಿಕ್ಷಕರು. ಅವರು ಎಲ್ಲರ ಜೀವನದಲ್ಲೂ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ನಾನು ಕೂಡ ರಾಜಕಾರಣಿ ಆದಮೇಲೆ ನನಗೆ ಹೇಳ್ಕೊಡೋದು ಶಿಕ್ಷಕರ ಹತ್ರ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬಂದೆ. ಅಂದರೆ ನಾವೆಲ್ಲೇ ಹೋದ್ರು ಯಾವುದೇ ಒಂದು ಗುರಿ ತಲುಪಿದ್ರು ನಮಗೆ ಮೂಲ ಆ ರೂಟ್ ಅಂತ ಹೇಳ್ತೀವಲ್ಲ, ಅದು ಹಾಕೊಂಡು ಹೋದಂಥವ್ರು ನಮ್ಮ ಶಿಕ್ಷಕರು. ಹಾಗೇನೆ ಮಕ್ಕಳು ಬಂದಾಗ ಹಿಂದಿನ ಇದ್ದಂಥ ಶಿಕ್ಷಣ ಪದ್ಧತಿಯೇ ಬೇರೆ, ಆಗ ಇದ್ದಂಥ ಸಂಬಂಧಗಳೇ ಬೇರೆ. ಆಗ ಗುರುಕುಲ ಅಂತ ಇರ್ತಿತ್ತು, ಅಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳು ಒಟ್ಟಿಗೆ ಬಾಳ್ತಿದ್ರು, ಜೊತೆಗಿರ್ತಿದ್ರು. ಅಲ್ಲಿ ಒಂದು ತಂದೆದ ಪ್ರೇಮ ವಾತ್ಸಲ್ಯ ಸಿಗ್ತಾ ಇರ್ತಂಥದ್ದು. ಆದರೆ ಈಗಿನ ದಿನಗಳಲ್ಲಿ ತಮ್ಗೆ ಗೊತ್ತಿರೋ ಹಾಗೆ ಶಿಕ್ಷಣ ಎಂಬುದು ಒಂದು ವ್ಯಾಪಾರೀಕರಣ ಆಯ್ತಾ ಇರುವಂಥದ್ದು. ಮಕ್ಕಳು ಕೂಡ ಯಾವ ರೀತಿ ಬಂದಿದ್ರೆ, ನಾವು ಅವ್ರಿಗೆ ಫೀಸ್ ಕಟ್ತಾ ಇದ್ದೀವಿ, ಅವ್ರು ನಮ್ಗೆ ಪಾಠ ಮಾಡ್ತಿದ್ದಾರೆ ಅಂತ. ನಾ ಎಲ್ಲ ಶಿಕ್ಷಕರಿಗೆ ಮಾತು ಹೇಳೋದಿಲ್ಲ, ಕೆಲವು ಶಿಕ್ಷಕರಿಗೆ ಮನೋಭಾವನೆ ಬಂದಿರೋದಂತೂ ನಿಜ. ನಮಗೆ ಸಂಬಳ ಕೊಡ್ತಿದ್ದಾರೆ, ಸಂಬಳದ ತಕ್ಕಂಗೆ ನಾವು ಪಾಠ ಮಾಡಬೇಕು ಅನ್ನೋದಷ್ಟೇ. ಇಲ್ಲ ಅದು ಆಗ ಕೂಡ್ದು. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ನೀವೆಲ್ಲ ಈ ದೇಶದ ಭವಿಷ್ಯ, ಈ ಸಮಾಜ ನಿಂತಿರೋದೇ ನಿಮ್ಮ ಮೇಲೆ. ನೀವು ಯಾವ ರೀತಿ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಅವ್ರಿಗೆ ಯಾವ ರೀತಿ ಒಳ್ಳೆ ಜ್ಞಾನವನ್ನು ತುಂಬಿ ಕಳಿಸ್ತೀರಿ. ಶಿಕ್ಷಣ ಅಂದರೆ ಬರೀ ಪುಟ್ಟ ಪುಸ್ತಕದಲ್ಲಿರೋ ಶಿಕ್ಷಣ ಅಲ್ಲ.
ಎಲ್ಲ ಥರದ ಜ್ಞಾನವನ್ನು ಆ ವ್ಯಕ್ತಿಗಳಿಗೆ ತುಂಬಬೇಕಾಗತ್ತೆ. ಆ ವ್ಯಕ್ತಿಗೆ ತುಂಬಿ, ಯಾಕೆಂದ್ರೆ ಈಗ ಇರುವಂಥ ತಂತ್ರಜ್ಞಾನ, ಆ ಸಾಮಾಜಿಕ ತಾ ಜಾಲತಾಣಗಳು ಯಾವ ರೀತಿ ಪ್ರಭಾವವನ್ನು ಬೀರ್ತಾ ಇದೆ ಅನ್ನೋದು ತಮ್ಮೆಲ್ಲ ಗೊತ್ತಿರೋಂಥದ್ದು. ಆ ಜ್ಞಾನನೂ ಕೂಡ ನಾವು ಮಕ್ಕಳಿಗೆ ಕಳಿಸ್ಬೇಕಾಗತ್ತೆ. ಬರೀ ಏನೋ ಪುಸ್ತಕದಲ್ಲಿದೆ, ಅದು ನನ್ನ ಕರ್ತವ್ಯ ಅಂತೇಳಿ ಹೋಗೋದಲ್ಲ. ಆ ಜವಾಬ್ದಾರಿ ತಮ್ಮ ಮೇಲಿದೆ. ಹಾಗೇನೆ ಶಿಕ್ಷಕರಿಗೆಲ್ಲ ಸನ್ಮಾನ ಇದೆ ಅಂತ ಹೇಳಿದ್ರು. ನಾವು ಪ್ರತಿ ಸಲ ಶಿಕ್ಷಕರ ದಿನಾಚರಣೆ ಮಾಡಬೇಕಾದ್ರೆ ಒಳ್ಳೆ ಶಿಕ್ಷಕರಿಗೆ ಸನ್ಮಾನ ಅಂತ ಹೇಳ್ತಾನೆ ಇರ್ತೀವಿ. ಶಿಕ್ಷಕರಲ್ಲಿ ಕೆಟ್ಟ ಶಿಕ್ಷಕರು ಇದ್ದಾರೆ ಅಲ್ಲ, ನಾವು ನೋಡ್ತೇವೆ. ನಮ್ಮ ತಂದೆಯವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ಪ್ರತಿದಿನ ನಮ್ಮಲ್ಲಿ ಕ್ರೈಸ್ ಇದೆ, ಸೋಷಿಯಲ್ ವೆಲ್ಫೇರ್ಲಿ ಸ್ಕೂಲ್ ಇವೆ, ಪ್ರತಿದಿನ ಆಗುವಂಥ ಕಂಪ್ಲೇಂಟ್ಗಳನ್ನ ನೋಡ್ತೇನೆ. ಪೋಸ್ಕೋ ಪೋಸ್ಕೋ ಕೇಸ್ ಇರ್ಬೋದು, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಇರ್ಬೋದು, ಕೆಟ್ಟ ಶಿಕ್ಷಕರ ಬಗ್ಗೆ ನಾವು ಮಾತಾಡಬೇಕಾಗತ್ತೆ. ಅಂಥವ್ರಿಗೆ ನೋಡಿ, ಮೊನ್ನೆ ತಾವು ನೋಡಿದ್ರೆ ಏನೋ ಗೊತ್ತಿಲ್ಲ, ಟಿ ವಿಲಿ ಒಂಬತ್ತನೇ ವರ್ಷದ ಒಂಬತ್ತು ಕ್ಲಾಸ್ನ ಹುಡುಗಿ ಗರ್ಭಿಣಿಯಾಗಿರೋದನ್ನು ನೋಡ್ತೇವೆ. ಅದು ಯಾವ ರೀತಿ ಅವರು ಸ್ಕೂಲ್ ಹೋದಾಗ ಯಾವ ರೀತಿ ಶಿಕ್ಷಕರು ಅದನ್ನು ಗಮನಿಸ್ತಿಲ್ವೋ ಅಥವಾ ನಮ್ಗೆ ಯಾಕೆ, ಯಾಕೆಂದ್ರೆ ತಪ್ಪು ಮಾಡುವಂಥ ಶಿಕ್ಷಕರಿಗೆ ಕೂಡ ತಮ್ಮ ಸಹಪಾಠಿಗಳಿಗೆ ತಾವು ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಇಲ್ಲ ಮೇಲ ಮೇಲಧಿಕಾರಿಗಳೇ ಆ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಮಕ್ಕಳುಗಳು ನಿನ್ನೆಲ್ಲ ಎರಡನೇ ತಾಯಿ ಅಂತ ಹೇಳಿ ನಮ್ಮ ತಂದೆ ತಾಯಿಗಳಂತೇಳಿ ತಮ್ಮ ಹತ್ರ ಬರುವಂಥದ್ದು, ಅದು ಸಂಪೂರ್ಣ ಹೊಣೆ ನಿಮ್ಮ ಮೇಲಿರುವಂಥದ್ದು. ನನಗೆ ತಮ್ಮ ಕಷ್ಟಗಳು ಗೊತ್ತಿದೆ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಆಗಿದ್ದೀರಿ. ರಾಜಕೀಯ ಹಸ್ತಕ್ಷೇಪಗಳು ಕೂಡ ಅಷ್ಟೇ ಇದೆ. ಒಂದು ಮೊಟ್ಟೆ ಹೊಡೆದ್ರೆ ಆ ಮೊಟ್ಟೆ ಯಾಕೆ ಹೊಡೀತು ಅಂತ ನೀವು ಬರೀಬೇಕಾಗತ್ತೆ. ಒಂದು ಮಗು ಬಾಳೆಹಣ್ಣು ತಿಂತಾ ಇಲ್ಲ ಅಂದ್ರೆ ಆ ಮಗು ಬಾಳೆಹಣ್ಣು ಯಾಕೆ ತಿನ್ನಲ್ಲ ಅಂತ ಬರೀಬೇಕಾಗತ್ತೆ. ಹಸ್ತಕ್ಷೇಪಗಳು ತುಂಬ ಇದೆ, ನನಗೆ ಗೊತ್ತಿದೆ. ರಾಜಕೀಯದವರು, ನಾನು ರಾಜಕಾರಣಿಯಾಗಿ ಮಕ್ಕಳ ಭವಿಷ್ಯದ ಜೊತೆ ರಾಜಕೀಯ ಮಾಡಬಾರ್ದು. ಯಾಕೆ ನಾವೆಲ್ಲ ಹಳ್ಳಿ ರಾಜಕೀಯ ನೋಡಿರ್ತೀರಿ, ನಮ್ಗಿಂತ ಹತ್ರದಲ್ಲಿ ಅಲ್ಲೇ ಇರ್ತೀರಿ, ಬೆಳಿಗ್ಗೆ ಹೋದ್ರೆ ಸಂಜೆ ಮನೆಗೆ ಹೋಗ್ತೀರಿ, ಅಲ್ಲೇನೇನು ರಾಜಕೀಯ ಆಗುತ್ತೆ, ಯಾವ್ಯಾವ ರೀತಿ ಆಗುತ್ತೆ ನೋಡ್ತೀವಿ. ರಾಜಕೀಯ ಇರಬಾರ್ದು ಅಂತ ನನ್ನ ಭಾವನೆ ಒಂದು ಮಕ್ಕಳ ವಿಷಯದಲ್ಲಿ.
ಹಾಗೇನೆ ನಾನು ಹೇಳ್ದಂಗೆ ಯಾರು ತಪ್ಪು ಮಾಡಿದಾಗ ಅದು ತೋರಿಸುವಂಥ ಕೆಲಸ ನಿಮ್ದಾಗಿರ್ಬೇಕು. ಈಗ ಮಕ್ಕಳು ಮನಸ್ಸು ಒಂದು ಮಣ್ಣಿದ್ದಂಗೆ, ಆ ಮಣ್ಣ ಜ್ಞಾನ ಅಂತೇಳಿ ಆ ಮಣ್ಣ ನೀವು ಯಾವ ಆಕಾರಗಳು ತುಂಬ ಕಳಿಸ್ಬೋದು. ಅಷ್ಟು ಮೃದುವಾಗಿರುವಂಥ ಮನಸ್ಸುಗಳು ತಮ್ಮ ಹತ್ರ ಬರುವಂಥದ್ದು. ನೀವು ಯಾವ ರೀತಿ ನಡ್ಬೇಕಂದ್ರೆ ಕೆಲವೊಂದು ಸಲ ನೋಡ್ತೇನೆ ನ್ಯೂಸಲ್ಲಿ ಬರುವಂಥದ್ದು, ಮಕ್ಕಳು ಹೊಡೆಯುವಂಥದ್ದು. ಅಬ್ರಹಾಂ ಲಿಂಕನ್ ಏನು ಬರೀತಾನೆ ಅವ್ರ ಮಗನ ಸೇರಿಸಿದಾಗ, ನನ್ನ ಮಗುಗೆ ಇದು ಹೊಸ ಪ್ರಪಂಚ, ನಾನು ಅವನ್ನೆಲ್ಲ ಥರ ಇದ್ದೆ, ಇನ್ನು ಮುಂದೆ ಆ ಮಗುಗೆ ನೀವೇ ಪ್ರಪಂಚ ಅಂತ ಹೇಳಿ ಅವ್ರ ಶಾಲೆಯ ಶಿಕ್ಷಕರಿಗೆ ಬರೀತಾರೆ. ಅಂದರೆ ನನ್ನ ಮಗುವನ್ನು ನಿಮ್ಮ ಕೈ ಕೊಡ್ತಾ ಇದ್ದೀನಿ, ಅವನ ಭವಿಷ್ಯನ ರೂಪಿಸಿ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳು ಭವಿಷ್ಯವನ್ನು ರೂಪಿಸುವಂಥದ್ದು ನಿಮ್ಮ ಕೈಲಿದೆ, ಹೆಚ್ಚಿಗೆ ಮಾತಾಡೋಕ್ಕೂ ಹೋಗಲ್ಲ. ಆಮೇಲೆ ಬರೀ ಸೆಪ್ಟೆಂಬರ್ ಐದು ಅಂತಲ್ಲ, ನಾವು ಪ್ರತಿನಿತ್ಯ ನಮಗೆ ಒಂದು ಸ್ಥಾನಮಾನ ಕೊಟ್ಟರೆ ಗುರುಗಳನ್ನ ಪ್ರತಿನಿತ್ಯ ನಾವು ನೆನೆಸ್ಕೊಳ್ಳುವಂಥದ್ದು ಮನೋಭಾವನೆ ಬೇಕು. ನನಗೆ ಚಿಕ್ಕದಲ್ಲಿ ಹೊಡೆದಂಥವ್ರಿಗೂ ಮಾತಾಡಿಸ್ಬೇಕು, ಪ್ರೀತಿ ಮಾಡಿದವರು ಮತ್ತು ಹೊಡೆದಂಥವ್ರು ನಾವು ಒಳ್ಳೇದಾಗ್ಲಿ ಅಂತ ಹೊಡಿತಾರೆ, ಬೈತಾರೆ. ಆದರೆ ಈಗ ಹಂಗಿಲ್ಲ. ಒಬ್ಬ ಹುಡುಗರ ಮೇಲೆ ಕೈ ಮಾಡಿದ್ರಿ ಅಂದರೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ನೀವು ಟಿ ವಿಲೇ ಇರ್ತೀರಿ. ಯಾವುದೋ ನ್ಯೂಸ್ ಚಾನಲ್ಲಿ ಶಿಕ್ಷಕಿ ದೌರ್ಜನ್ಯ, ನೀವು ಏನಕ್ಕೆ ಕೊಡ್ತೀರಿ ಅಂತ ನ್ಯೂಸ್ ಚಾನಲ್ ಕೇಳಲ್ಲ, ಅವ್ರು ಏನು ತಪ್ಪು ಮಾಡಿದ್ರು ಅನ್ನೋದು ಕೇಳಲ್ಲ. ಆದರೆ ನೀವು ಹೊಡೆದಿರೋದು ಮಾತ್ರ ತೋರಿಸ್ತಾರೆ. ಇದೇ ನಾನು ಮಾಧ್ಯಮಗಳಿಗೆ ಹೇಳೋವಂಥದ್ದು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಮಾಜದಲ್ಲಿ ತುಂಬ ಕಾರ್ಯಗಳು ನಡೀತಿದೆ, ತುಂಬ ತಂತ್ರಜ್ಞಾನದ ಮೇಲೆ ಬರ್ತಿದ್ವಿ, ಅಂಥದ್ದನ್ನ ತೋರಿಸಿ. ಯಾವುದು ಉಪಯೋಗ ಬರದಂಥದ್ದು ನಮ್ಮ ಇಪ್ಪತ್ನಾಲ್ಕು ವರ್ಷ ನೋಡಿದ್ರೆ ಈಗ ಮಕ್ಕಳ ಮುಂದೆ ಟಿ ವಿ ಆಗೋಕ್ಕೆ ಭಯ ಆಗೋಂಥ ಪರಿಸ್ಥಿತಿ ಇರೋವಂಥದ್ದು. ನಾನು ಯಾಕೆ ಎಲ್ಲರನ್ನ ತಗೋತಿದ್ದೀನಿ ಅಂದರೆ, ಈ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಎಲ್ಲರ ಪಾತ್ರ ಕೂಡ ಇದೆ. ಕೇವಲ ಶಿಕ್ಷಕರದಂತಲ್ಲ, ನೀವು ತಗ ಮಾಡಿದ್ರೆ ಸಮಾಜಕ್ಕೆ ಬಿಟ್ಟ ಮೇಲೆ ಅವ್ರು ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಬೆಳೆ ಬೆರ್ಕೊಂಡು ಹೋಗುವಂಥದ್ದು, ಅವ್ನು ಬೇರೆ ಬೇರೆ ಪರಿಸರದಲ್ಲಿ ಇರೋಂತಾಗ ಆ ಪರಿಸರದಲ್ಲಿ ನೀವು ಯಾವ ರೀತಿಯ ಪರಿಸರ ಎದುರಿಸ್ಬೇಕು ಅಂತ ನೀವು ಚಿಕ್ಕದಲ್ಲಿ ಅವ್ರಿಗೊಂದು ಆತ್ಮಧೈರ್ಯ, ಅವ್ರಿಗೊಂದು ಧೈರ್ಯ ತುಂಬಿ ಆ ಪ್ರಪಂಚಕ್ಕೆ ಬಿಟ್ಟಾಗ ಅವ್ನು ನೀವು ಕೊಟ್ಟಂಥ ಒಂದು ಧೈರ್ಯದಿಂದ ಅವನು ಮುನ್ನುಗ್ಗಿ ಅವ್ನ ಗುರಿನ ಸಾಧಿಸ್ತಾನೆ. ಆ ಜವಾಬ್ದಾರಿ ಇರೋದು ನಿಮ್ಮ ಶಿಕ್ಷಕರಲ್ಲಿ. ದಯವಿಟ್ಟು ಅನ್ಯತಾ ಭಾವಿಸ್ತಾರೆ ನಾನು ಹೇಳುವಂಥದ್ದು, ತಮಗೆಲ್ಲ ಭವಿಷ್ಯ, ನಮ್ಮ ರಾಷ್ಟ್ರದ ಭವಿಷ್ಯ, ಸಮಾಜದ ಭವಿಷ್ಯ ಎಲ್ಲ ಬಹುಪಾಲಾಗಿ ನೂರಕ್ಕೆ ನೂರಲ್ಲ ಅಂದ್ರೂ ಬಹುಪಾಲಾಗಿ ನಮ್ಮ ಶಿಕ್ಷಕರ ಮೇಲಿದೆ. ನಮಗೂ ಕೂಡ ಶಿಕ್ಷಕರು ಅಂದರೆ ಅಷ್ಟೇ ಒಂದು ಗೌರವ ಇದೆ. ಯಾಕಂದರೆ ಅವರು ಸಮಾಜವನ್ನು ರೂಪಿಸುವಂಥವ್ರು. ನಾವು ಯಾವಾಗಲೂ ಕೂಡ ಶಿಕ್ಷಕರಿಗೆ ಗೌರವವನ್ನು ಕೊಡ್ತೇವೆ. ಹಾಗೆ ಎಲ್ಲರೂ ಕೂಡ ಕೊಡ್ತಾರೆ. ಯಾಕಂದ್ರೆ ದೇವ್ರ ಸಮಾನಕ್ಕೆ ಹೋಲಿಸಿರುವಂಥದ್ದು ಪುರಾತನ ಕಾಲದಲ್ಲಿ. ಅವರ ದೇವಸ್ಥಾನದಲ್ಲಿ ಇಟ್ಟಿದ್ದೀವಿ. ತಂದೆ ತಾಯಿಗಳ ನಂತರ ಗುರುಗಳಿಗೆ ಅಷ್ಟು ಗೌರವವನ್ನು ಕೊಡುವಂಥದ್ದು. ಆ ಗೌರವವನ್ನು ಎಲ್ಲರೂ ನಾವು ಕೊಡ್ತೀವಿ. ಹಾಗೆ ತಾವು ಕೂಡ ಕೊಟ್ಟಂಥ ಜವಾಬ್ದಾರಿ. ಯಾಕಂದರೆ ಸರ್ಕಾರಿ ಶಾಲೆಗಳನ್ನ ಮಾದರಿ ಶಾಲೆಯಾಗಿ ನೋಡ್ಬೇಕು. ಯಾಕಂದ್ರೆ ಒಬ್ಬ ಶಿಕ್ಷಕರು ವರ್ಗಾವಣೆ ಆದಾಗ ಮಕ್ಕಳು ಅಳ್ತಿರೋದು ನೋಡಿದ್ವಿ ನಾವು. ಹೋಗ್ಬೇಡಿ ಅಂತ ಅವರು ಅಳ್ತಿ ಇಲ್ಲೇ ಉಳಿಸಿ ಅಂತ ಎಷ್ಟೋ ಜನ ಮಕ್ಕಳು ಬಂದು ನನ್ನೇ ಕೇಳಿದ್ದಾರೆ. ಟ್ರಾನ್ ಆ ಕೌನ್ಸಿಲಿಂಗ್ ಕೌನ್ಸಿಲಿಂಗಲ್ಲಿ ಟ್ರಾನ್ಸ್ಫರ್ ಆಗೋದ್ರೆ ಉಳಿಸ್ಬೇಡಿ, ಆ ಶಿಕ್ಷಕರು ನಮ್ಗೆ ಬೇಕು ಅಂತ ಕೂಡ ಕೇಳಿರೋದು ಉಂಟು. ಅಂದರೆ ಆ ಆ ಬಾಂಧವ್ಯ ಆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಮೇಲೆ ಇರ್ತದೆ. ಅವು ಯಾಕಪ್ಪ ಈ ಶಿಕ್ಷಕರು ಬೇಡಪ್ಪ, ಹೊಂಟೋದ್ರೆ ಸಾಕು ಅನ್ನೋ ಮನೋಭಾವನೆ ಬಳಸಬೇಡಿ. ಇನ್ನೂ ನಮಗೆ ಈ ಟೀಚರ್ ಬೇಕು, ನಮ್ಗೆ ಅವರಿಂದ ಒಳ್ಳೇದಾಗತ್ತೆ ಅನ್ನೋದನ್ನ ಆ ಬಾಂಧವ್ಯನ ಬೆಳೆಸ್ಕೊಂಡು ಎಲ್ಲರೂ ಭವಿಷ್ಯ ರೂಪಿಸೋಣ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಪರಿಕರಗಳ ವಿತರಣೆ ನಡೆಯಿತು. ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು ಹಾಗೂ ಸಾಧನೆಗೈದ ಶಿಕ್ಷಕರಿಗೆ ಗೌರವ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಶಂಕರ್ ಮೂರ್ತಿ, ಖಜಾಂಚಿ ನಾಗೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.